ವಿನಂತಿ ಪೂರ್ವಕವಾಗಿ ನಾವು ಏನು ಕೇಳ್ಕೊಳ್ಳೋದಂದ್ರೆ, ಹುಕ್ಕೇರಿ ತಾಲೂಕಿನೊಳಗೆ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೆದೈತಿ. ಆ ಚುನಾವಣೆ ನಿಮಿತ್ತ ಇವತ್ತಿನ ದಿವಸ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಅವರು ನಮ್ಮ ನೇತೃತ್ವವನ್ನು ತಗೊಂಡ್ರ. ನಮ್ಮ ನೇತೃತ್ವವನ್ನು ತಗೊಳ್ಳಿಕ್ಕೆ ಕಾರಣ ಏನಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಅಲ್ಲಿ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾಗಿರ್ಬೋದು ಅಥವಾ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಸದಸ್ಯರಾಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಅವರಿಗೆ ಸ್ವತಂತ್ರತೆ ಇರಲಿಲ್ಲ. ಮೂವತ್ತರಿಂದ ನಲವತ್ತು ವರ್ಷ ಹತ್ರ ಈ ದುರಾಡಳಿತ ನಡೆದೈತಿ ಹುಕ್ಕೇರಿ ತಾಲೂಕಿನೊಳಗೆ. ಯಾಕೆ ದುಂಬಿಡಿ ಆಗತ್ತಿದಾವು ಅನ್ನೋದು ನಾವು ಇವತ್ತಿನ ದಿವಸ ಯಾ ಹೇಳ್ಬೇಕಾಕೈತಿ. ಏನು ಹೇಳ್ಬೇಕಾಕೈತಪ್ಪ ಅಂದ್ರೆ, ನೇಟಾಗಿ ಅವ್ರ ವಿರುದ್ಧ ಯಾರು ನಿಲ್ಲವ್ರು ಇರಲಿಲ್ಲ. ನಮ್ಮಂಥವ್ರು ಕೆಲವೊಂದು ಮಂದಿ ಇದ್ವಿ, ಬಡ್ದಾಡ್ತಿದ್ವು, ಆಟ ಪೂರ್ತಕ ಮುಗಿತಿತ್ತು. ಅವ್ರ ಇಲೆಕ್ಷನ್ದಾಗ ಹೆಂಗೋ ಓಟ್ ಗೆದ್ಕೊಂಡು ಹೋಗಿಬಿಡ್ತಿದ್ರು ಅವ್ರು. ಇವತ್ತಿಂದವಾಗಿ ಇವತ್ತು ಬಿ ಜೆ ಪಿಗೆ ಬಂದಾರೆ, ಕಾಂಗ್ರೆಸ್ಗೆ ಬಂದಾರೆ ಎಲ್ಲರೂ ಬಿ ಜೆ ಪಿ. ಸ್ವಲ್ಪ ಎರಡು ಮಿನಿಟ್.
ನನ್ನೆಲ್ಲರಿಗೂ ನಮಸ್ಕಾರ. ನಮ್ಮದು ಏನಂದ್ರೆ ಬಿ ಜೆ ಪಿ ಬಿಟ್ಟು ಬರೋ ಕಾರಣ ಅಂದ್ರೆ ಏನ, ನಮಗೆ ಅವ್ರಿಗೆ ಸಂಪರ್ಕ ಚಲೋ ಐತಿ, ಭಾಳ ದಿನ ಸಂಪರ್ಕ ಚಲೋ ಐತಿ. ಉಮೇಶ್ ಅಣ್ಣ ಕತ್ತಿದ್ದಾಗ ಸಂಪರ್ಕ ಐತಿ, ರಮೇಶ್ ಅಣ್ಣ ಕತ್ತಿದ್ದಾಗ ಸಂಪರ್ಕ ಐತಿ. ನಮ್ದೇನು ಅವ್ರಿಗೆ ನಮಗೇನು ಕೆಟ್ಟಿಲ್ಲ. ಏನು ನಡವಳಿಕೆ ನಾವು ಹೋಗ್ಲಾರ್ಕ ನಮಗೆ ಬರೀ ಹೂ ಅನ್ನೋದೈತಿ, ನಮ್ಮ ಮಾತು ಕಿಮ್ಮತ್ತು ಕೊಡೋದಿಲ್ಲ. ಹೂ ಹಾಕುವ ಸುಳ್ಳು ಹೇಳೋರಿಗೆ ಕಿಮ್ಮತ್ತು ಕೊಡೋದು, ನಮ್ಗೆ ಹೂ ಅನ್ನೋದು, ಬಾಜು ಕುಂತ್ಕೊಡೋದು, ಚಹಾ ಕುಡೋದು, ಕಳ್ಸೋದು. ಸುಳ್ಳು ಹೇಳೋರಿಗೆ ಕೆಲಸಗಳನ್ನ ಕೇಳಾಕತ್ತಿರೋ ಮಾತು ಏನು ಕೇಳಿದ್ರು ನಾವು ಅಲ್ಲೇ ಬಿಟ್ಟು ಸತೀಶಣ್ಣ ಜಾರಕಿಹೊಳಿ ಪಕ್ಷಕ್ಕೆ ಸೇರ್ಬೇಕಂತ. ಸತೀಶಣ್ಣ ಅವ್ರದ್ದು ಮನಸ್ಸು ಭಾಳ ದೊಡ್ಡದಿದೆ ಮತ್ತು ಮಾತು ಕಡಿಮೆ ಕೆಲಸ ಹೆಚ್ಚು. ಸತೀಶಣ್ಣ ಮಾತು ಕಡಿಮೆ ಕೆಲಸ ಹೆಚ್ಚ. ಅದು ನಮ್ಗೆ ಭಾಳ ಚಂದ ಅನಿಸ್ತದೆ. ಪಕ್ಷದಾಗ ಸೇರಿದೆವು ಕಾಂಗ್ರೆಸ್ ಪಕ್ಷದಾಗ.
ಲಿಂಗಾಯತರು ಹಂಗೆ ಏನ ಅನ್ನೋದು ಬೇಡ ಅಂಥೇಳಿ ನಾವೇ ಎಲ್ಲ ಲಿಂಗಾಯತ್ ಲೀಡರ್ಸ್ ಹುಕ್ಕೇರಿ, ಅರ್ಜುನವಾಡ, ಮಧುಮಕ್ನಾಳ, ಬೆನವಾಡ ಮತ್ತು ಬಸ್ತವಾಡ, ಗೌಡಾಡ ಕಡೆ, ಬೆನ್ನಿ ಬಡಕುಂದ್ರಿ ಕಡೆಯಿಂದ ಕೂಡಿದ ಲೀಡರ್ಗಳು ಎಲ್ಲರೂ ಇಲ್ಲಿ. ನಾವೇನು ದೊಡ್ಡ ಲೀಡರ್ ಅಲ್ಲ, ಖರೆ ಕೂಡಿದೆವು
ಸಮಾಜದ ಕಾರ್ಯಕರ್ತರು.
ಸಮಾಜದ ಕಾರ್ಯಕರ್ತರು ನಾವು. ಮಾಡಕ್ಕೆ ಆಗೋತು ಏನ್ರ ಕೇಳ್ರೆ ಬಟ್ ಆ ಕಡೆ ಮಾಡೋ ಪಾಳಿ ಬರಕೈತಿ. ಅಲ್ಲಿ ಹೋಗಿ ಕೇಳಿದ ಕೂಡಲೇ ನೆಕ್ಸ್ಟ್ ಏನು ಮಾಡತ್ತೀರಿ ಈಗಿಲ್ಲ, ಅವ್ನು ಬಂದೇನ, ಇವ್ ಬಂದೇನ, ಅವ ಯಾಕೆ ಬಂದಿಲ್ಲ, ಹತ್ತು ಮಂದಿ ಬಂದು ಟಿಶ್ಯಾಗ ಒಬ್ಬ ಹತ್ತು ಮಂದಿ ಬರ್ದಿರ್ಕ ಇನ್ನೊಬ್ಬ ಯಾಕೆ ಬಂದಿಲ್ಲ, ಅವನು ಕರ್ಕೊಂಬರ್ರಿ, ಹಿಂಗೆ ಓಡ್ಸ್ಯಾಡ್ ನೆಕ್ಸ್ಟ್ ಅನ್ನೋದ ಇದು ಬ್ಯಾಸತ್ತ. ಇವ್ರೇನು ಮಾಡ್ರು, ನಮಗೆ ಆಧಾರ ಇಲ್ಲ, ಎಲೆಕ್ಷನ್ ಬಂದೈತಿ, ಯಾರೇ ಆಧಾರ ಸ್ತಂಭ ಬೇಕು, ಗಟ್ಟಿ ಯಾರೇ ನಿಲ್ಲಕ್ಕೆ ಬೇಕಲ್ಲ ಜೋಡಿ. ಇವ್ರು ತಕ್ಕತ್ತ ಅವ್ರ ಜೋಡಿ ಪರೋಸಲನ್ನ ಜೊಲ್ಲೆ ಮತ್ತು ಜಾರಕಿಹೊಳಿ ಸಾವ್ಕಾರ ಕಡೆ ಹೋದರು. ಜಾರಕಿಹೊಳಿ ಸಾವ್ಕಾರ ಗಟ್ಟಿಯಾಗಿ ನಿಂತರು ಬೆನ್ನೆಲುಬಾಗಿ. ಅವ್ರೇನು ತಂದು ಗೋಕಾಕಿಂದ ಮಂದಿನ ತಂದು ಇಲ್ಲಿ ಡೈರೆಕ್ಟರ್ ಮಾಡಾನಿಲ್ಲ. ಹುಕ್ಕೇರಿ ತಾಲೂಕದಾಗಿನವ್ರನ್ನ ನಿಲ್ಸತ್ತಾರು, ಹುಕ್ಕೇರಿ ತಾಲೂಕ ಮಂದಿ ಸಲುವಾಗೆ ಮಾಡತ್ತಾರು, ಹೊರತಾಗಿ ಬೇರೆ ಏನೂ ಉದ್ದೇಶ ಇಲ್ಲ. ಮತ್ತು ಗೋಕಾಕದಾಗ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಏನೇನು ಎಬ್ಸತ್ತಾರ ಎಲ್ಲ ಸುಳ್ಳು. ಸತೀಶ್ ಸಾವ್ಕಾರ ಈಗ ಹದಿನೆಂಟು ವರ್ಷ ಆತು ಇಲ್ಲಿ ಯಮಕನಮರಡಿ ಕ್ಷೇತ್ರದಿಂದ ಶಾಸಕರದಾರ. ಒಂದರೆ ಕಂಪ್ಲೇಂಟ್ ಅಲ್ಲಿ ಒಬ್ಬರು ಬಾಯ್ಲೆ ನುಡಿಸ್ಕೊಡ್ರಿ, ಸಾವ್ಕಾರದ ಬಗ್ಗೆ ಏನಾರ ಯಾವ ರೀತಿ ತಪ್ಪು ಕಲ್ಪನೆ ಇದ್ರೆ ಒಬ್ಬರು ಬಾಯಲ್ಲಿ ನುಡಿಸ್ಕೊಡ್ರಿ, ನಾವು ಅದಕ್ಕೆ ಇದು ಗಟ್ಟಿಯಾದ ಉತ್ತರ ಕೊಡಕ್ಕೆ. ಸುಮ್ಮ ಸುಮ್ಮನೆ ಹವಾ ಎಬ್ಬಿಸಿ ಹೆಸರು ಕೆಡ್ಸೋದ್ರಾಗ ಅರ್ಥ ಇಲ್ಲ. ಎಲ್ಲ ಸಮಾಜದವ್ರು ಬಂದಾಗನ ಇವರು ಎಮ್ಮ ಎಲ್ಲ ಸಮಾಜದವ್ರು ಓಟ್ ಹಾಕನ ಇವ್ರು ಎಮ್ ಎಲ್ ಎ ಆಗಿ ಬಂದಾರ. ಈಗ ಬರೀ ನಮ್ಮ ಸಮಾಜ ಹೊಡಿತು, ಸಮಾಜ ಬಿಡಬ್ಯಾಡ್ರಿ, ಇದೆಲ್ಲ ತಪ್ಪು ಕಲ್ಪನಾ ಕೊಡತ್ತಾರು. ಇದಕ್ಕೆ ಇದಕ್ಕೆ ಯಾರು ಇದನ್ನ ಆಗಬಾರ್ದು, ಬಲಿ ಆಗಬಾರ್ದು. ಎಲ್ಲ ಸಮಾಜದವ್ರು ಒಕ್ಕಟ್ಟಾಗಿ ಹೋರಾಡಿ ಈ ಜಾರಕಿಹೊಳಿ ಸಾವ್ಕಾರ ಪೆನಲ್ಕ, ಅಪ್ಪನಗೌಡ ಪಾಟೀಲ್ರ ಪೆನಲ್ಕ, ಜಾರಕಿಹೊಳಿ ಸಾವ್ಕಾರ ಬೆಂಬಲಿತ ಅಪ್ಪನಗೌಡ ಪಾಟೀಲ್ ಪೆನ್ ಪೆನಲ್ಕ ಬೆಂಬಲ ಕೊಡಬೇಕು. ಎಲ್ಲ ಮಂದಿಗೆ ನಾವು ರಿಕ್ವೆಸ್ಟ್ ಮಾಡಿ ನಂದು ಎರಡು ಮಾತು ಮುಗಿಸ್ತೀನಿ.
ಅನ್ನೋ ಉದ್ದೇಶದಿಂದ ನಾವು ಎಲ್ಲರೂ ಸ್ಟ್ಯಾಂಡ್ ಆಗಿ ನಿಂತಿದ್ದೆವು. ಆ ಉದ್ದೇಶ ಇಟ್ಕೊಂಡು ಇವತ್ತ ಭಯಂಕರ ಬಿಗು ಹತ್ತಿತ್ತು ಅವ್ರಿಗೆ. ಅವ್ರಿಗೆ ಬಿಗು ಹತ್ತನ ಇವತ್ತು ಏನಾಗೈತಿ, ಯಾವುದೇ ಒಂದು ದುಂಬಡಿ ಎಬ್ಬಿಸಿ ಜಾರಕಿಹೊಳಿ ಅವ್ರ ಮೇಲೆ ಹಾಕಿ ಅವ್ರ ದುಂಬುಡಿ ಕೋರ ಹುಕ್ಕೇರಿಯಾಗ ಬಂದ್ರೆ ಹುಕ್ಕೇರಿ ಸತ್ಯಾನಾಶ ಮಾಡ್ತಾರೋ, ಲಿಂಗಾಯತರ ಸತ್ಯಾನಾಶ ಮಾಡ್ತಾರೋ, ಹಿಂಗೆ ಅಪಪ್ರಚಾರ ಮಾಡತ್ತಿದ್ದಾರೋ. ದಯವಿಟ್ಟು ಯಾವ ಅಪಪ್ರಚಾರಕ್ಕೆ ಕಿವಿಗೊಡದ ನಮ್ಮ ಜನ ಎಲ್ಲ ಇವತ್ತಿನ ದಿವಸ ಹುಷಾರಾಗಿದ್ದಾರೋ.
ಅಪ್ಪನಗೌಡ ಪಾಟೀಲ್ ಪಿನಾಲಿಗೆ ಓಟ ಲಿಂಗಾಯತರ ವಿರೋಧ ಮಾಡ್ತಾರೋ, ಲಿಂಗಾಯತರ ಇದ ಮಾಡೋಲ್ಲ, ಇದೆಲ್ಲ ಹೇಳೋದು ಸುಳ್ಳ. ಯಾಕಂದ್ರೆ ನಾನು ಇಷ್ಟು ದಿವ್ಸ ತಿರುಗಾಡಿದಾರೆ, ನೀರಿನ ಸಲುವಾಗಿ ಬಡ್ದಾಡಿದೆ ನಾವು. ನೀರ ಎಲ್ಲಿ ಐತೆ ಅಂದ್ರೆ ಪೈಪ್ಲೈನ್ ಹುಕ್ಕೇರಲ್ಲ, ಪೈಪ್ಲೈನ್ ಆಯ್ತು ಯಾರ ರೈತ ರಕ್ಷಣಾ ವೇದಿಕೆಯಿಂದ. ಅದಕ್ಕೆ ಇವ್ರು ಕೇಳಕ್ಕೆ ಹೋದ್ರೆ ನೀರಿಲ್ಲ, ಅಲೌಚಿದ್ರೆ ಇಲ್ಲಂದ್ರೆ ಅವಾಗ ಇವ್ರ ಬೆನ್ನು ನಾವು ಹತ್ತಿದ್ವಿ. ಅವಾಗ ಇವ್ರು ಏನು ಕೆಲಸ ಮಾಡಿದಾಗ ನಾವು ಬಿಟ್ಟಿದ್ದೆವು. ಊರಾಗ ಒಂದು ಡಬಲ್ ರೋಡ್ ಮಾಡಂದ್ರೆ ಏ ಅದೇನು ಡಬಲ್ ರೋಡ್ ಬರ್ತೈತಿ, ಟ್ಯಾಕ್ಟ್ರ್ ಹೋಗುದಿಲ್ಲ. ಈ ಬಸಗೌಡ ಇದ್ದವ ಮೆಂಬರ್, ಇವ್ರು ಕರ್ಕೊಂಡು ಹೋಗಿದ್ದು ನಾನು ಅಲ್ಲಿ. ಇಷ್ಟೆಲ್ಲ ಆದ್ರೂ ಈಗ ಮೊನ್ನೆ ಸತೀಶ್ ಸಾವ್ಕಾರ ಬಂದಾಗ ಒಂದು ಮಾತು ಹೇಳಿದ. ಏನು ಹೇಳಿ ಸಾವ್ಕಾರ, ನಮ್ಮ ಊರಿಗೆ ನೀರಾವರಿ ಕಡಿಮೆ ಐತಿ, ನೀರಾವರಿ ಇಲ್ಲ, ನೀರಾವರಿ ಮಾಡ್ತ ಹೇಳಿದಾಗ ಒಂದ ಕಡ್ತ್ಯಾಗ ಈ ಸರ್ಸೋನ ಈ ಬಡ್ಕುಂದ್ರೆ ಇದ್ರ ತನಕ ನೀರು ತುಂಬಿದ್ರು.
ಹಂಗೆ ಮಾತಾಡ್ಕೊತ ಹಂಗೆ ಅದು ಇದಕ್ಕೆ ಹೆಸರು ಹೊಕ್ಕಿದೇನಂತ ಹೇಳಿ. ಹ್ಞೂ
ಎಟ್ಟ ಬ್ಯಾಸ್ಗೆ ಮೇದಾಗ ಒಂದು ತಿಂಗಳು ನೀರು ಎತ್ತಿತ್ತಿಲ್ಲ, ನೀರು ನಿಂತ. ಆಮೇಲೆ ಮತ್ತೊಂದು ಹೇಳಿದೆ ಅವ್ರಿಗೆ, ಏನಿಲ್ರಿ ಇದ ಇಲ್ಲಿಂದ ಇತ್ತು ಹಳ್ಳಿ ಒಳ ನಮ್ಮ ಕುರ್ನಿ ಇವ ಗೌಡಾಡ ಬತ್ತಾಡ ಇವೆಲ್ಲ ಇದಾಗ ಅದಾವು, ನೀರಿಲ್ಲ ಆಗೈತಿ.
ನಿಮ್ದೊಂದು ಪಬ್ಲಿಕ್ ಸ್ಪೀಚ್ದಾಗ ತೊಗೊಂಡು ಇದೇ ತೊಗೊಂಡು ನೀವು ಹೆಸರು ನಿಂದಿರುತ್ತೆ.
ಅದಕ್ಕೆ ಅವಕ್ಕೆ ಏನು ಮಾಡ್ರಿ, ಒಂದು ಪೈಪ್ಲೈನ್ ಮಾಡಿ ಕೊಡ್ರಿ ನಮಗೆ ಬೇಡ್ಕೊಂಡಾಗ ಸಾಹುಕಾರ ಏನು ಹೇಳಿದ್ರು, ಏನಿಲ್ಲ ಮಾಡೋಣ ಅಂದ. ತೊಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇವತ್ತಿಗೆ ನೀರು ಮಾಡಿದಾರೆ. ಅದಕ್ಕೆ ನಾವು ಲಿಂಗಾಯತನ ಅವ್ರ ಬೆನ್ನ ಹತ್ತೇವು, ಅವ್ರು ಹೋಟಾಗಿ ಆಸ್ ತರ್ತೇವು, ಮತ್ತು ಅವ್ರ ಬೆನ್ನ ಹತ್ತೇವು ಅಂತ ಹೇಳಿ ನನ್ನ ವಿನಂತಿ.
ನಾವು ಒಂದು ವಿನಂತಿ ಮಾಡ್ಕೊತಾನೆ ಏನ್ ಮಾಡ್ಬೇಕಾಗಿತ್ತು ಏನಪ್ಪಾ ಅಂತ ಹೇಳಿದ್ರ, ಅಡವಿ ಸಿದ್ದೇಶ್ವರ ಸ್ಕೀಮ ಎಂಟು ಕಿಲೋಮೀಟರ್ ಐತಿ, ಮುಂದೆ ಶಂಕರ್ಲಿಂಗ ಸ್ಕೀಮ ಎಂಟು ಕಿಲೋಮೀಟರ್ ಐತಿ. ಅವ್ರು ತಿಳ್ಕೊಬೇಕು. ಯಾಕಂದ್ರೆ ನಮ್ಮ ಹತ್ತಿರ ಫೈಲ್ ಅದಾವು, ಪೇಪರ್ ಅದಾವು. ಅದನ್ನ ಅವ್ರು ಯಾವ ನಮೂನಿ ಅದ ಒಂದೇ ಒಂದು ಸ್ಕೀಮ್ ಮೇಲೆ, ಅಡವಿ ಸಿದ್ದೇಶ್ವರ ಸ್ಕೀಮ್ ಮೇಲೆ ಅದನ್ನ ಒಂದೇ ಒಂದು ಹುಕ್ಕೇರಿ ಟೌನ್ ಏಳುವರೆ ಸಾವಿರ ಎಕರೆ ಜಮೀನು ಮುಗಿಸ್ಬಿಟ್ಟಿದಾರೆ ಅವ್ರು. ಯಾಕಂದ್ರೆ ಯಾರ್ದು ಆಯ್ತು ಯಾರ್ದು ಆಯ್ತಿಲ್ಲ. ಆದ್ರೆ ಒಂದು ಸ್ಕೀಮ್ ಮಾತ್ರ ಪ್ಯೂರ್ಲಿ ಅದು ಯಾರೂ ದುಡ್ದಿಲ್ಲ. ಯಾವ್ದು ನೇರ್ಲಿ ಮತ್ತು ಎಲಿಮನೋಳಿ ಕ್ಷೇತ್ರಕ್ಕೆ ಓದ್ಬಿಟ್ರು ಅವ್ರು. ಅವ್ರು ಏನೇನೋ ಕೆಲಸ ಮಾಡಿಲ್ಲ, ಒಂದೇ ದಿವಸ ನಮ್ಮ ಹತ್ರ ಬಂದಿಲ್ಲ ಅವ್ರು. ಆದ್ರೆ ಆ ಸ್ಕೀಮ್ ಅಲ್ಲಿ ಓದ್ಬಿಟ್ರು. ಒಂದು ಸ್ಕೀಮ್ದಾಗ ನಮ್ಗೆ ಎಲ್ಲರಿಗೂ ಹತ್ತು ಮಂದಿ ತಿನ್ನೋದಕ್ಕ ನೂರು ಮಂದಿಗೆ ಹಾಕಿಬಿಟ್ರು ಅದನ್ನ ಒಂದು ಸ್ಕೀಮ್. ಅದು ನಾವು ತಂದದ ಸ್ಕೀಮ್.
ಈ ನಾಳೆ ಚುನಾವಣೆ, ಈಗ ಚುನಾವಣೆ ನಡೆಸುವಂಥ ಪೆನಲನ್ನು ಅಪ್ಪನಗೌಡ ಪಾಟೀಲ್ ಅವರ ಹೆಸರಿನೊಳಗೆ ನಡೀತಕ್ಕಂಥದ್ದು. ಸತೀಶ್ ಜಾರಕಿಹೊಳಿ ಅಂತ ಅವ್ರ ನೇತೃತ್ವ, ಶಶಿಕಾಂತ್ ನಾಯ್ಕರು ಅದಾರು. ಈ ಎಲ್ಲ ಸಮಾಜ ಐತಿ, ಯಾವ ಇವರ ಅವರ ಅನ್ನುವಂಥದ್ದು ಏನು ಪ್ರಶ್ನೆ ಇಲ್ಲ. ಎಲ್ಲರೂ ಕೂಡಿ ಸಹಕಾರಿ ಸಂಘ ನಡೆಸೋದೈತಿ.
ಜೊಲ್ಲೆ
ಜೊಲ್ಲೆ ಅವರು ಅದಾರು.
ಈ ರಾಜಕೀಯ ಬಣ್ಣೂ ಇಲ್ಲ.
ಹಾಂ, ಇದಕ್ಕೆ ರಾಜಕೀಯ ವಿಷಯ ಏನಿಲ್ಲ. ಯಾವ ಪಕ್ಷಾತೀತವಾಗಿ ಒಂದು ಗುಂಪುಗಾರಿ ನಡೆದೈತಿ. ಅಲ್ಲಿಯೂ ಹಂಗೆ ಕೂಡಿದಾರೆ, ಪಕ್ಷಾತೀತವಾಗಿ ಅಲ್ಲಿಯೂ ಕೂಡಿದಾರೆ, ವಿರೋಧ ಪಕ್ಷದಾಗೂ ಕೂಡಿದ್ದಾರೆ. ಅದಕ್ಕೆ ಜಾತಿ ಬಣ್ಣ ದಯಮಾಡಿ ಬೆಳಿ ಬೆಳೆಸ್ಬೇಡ್ರಿ. ನಿನ್ನೆ ಎ ಬಿ ಪಾಟೀಲ್ ಸಾಹೇಬ್ರ ಎಲ್ಲೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಸಹಕಾರ ರಂಗದಾಗ ಜಾತಿ ಗೀತಿ ಇಲ್ಲ ಅಂತ ಹೇಳಿ ಸ್ಪಷ್ಟ ಹೇಳಿದಾರೆ. ಅದೇ ರೀತಿಯಾಗಿ ನಮ್ಮದು ಹೇಳಿಕೆ ಹಂಗೈತಿ. ಅದಕ್ಕೆ ಜಾತಿ ಅಥವಾ ಲಿಂಗಾಯತ್ ಸಮಾಜ ಇವ್ರ ಬೆಂಬಲಕ್ಕಿಲ್ಲ ಅಂತೇಳಿ ಹಿಂಗೆ ಏನು ನೆಪ್ಸಾಕ್ತಾರಲ್ಲ, ಅದೆಲ್ಲ ಸುಳ್ಳೈತಿ. ಯಾವ ಲಿಂಗಾಯತರಿಗೂ ಇನ್ನೂ ತನಕ ಅನ್ಯಾಯ ಮಾಡಿಲ್ಲ. ಎಲ್ಲರೇ ಅನ್ಯಾಯ ಮಾಡಿದಾರ ಅನ್ನುವಂಥದ್ದು ಏನರೇ ಉದಾಹರಣೆ ಈ ಚುನಾವಣೆ ಅಷ್ಟೇ ಅಲ್ಲ, ಈ ಹಿನ್ನೆಲೆ ಒಳಗೆ ಎಲ್ಲರೇ ಅನ್ಯಾಯ ಆಗಿದ್ರು ತೋರಿಸ್ಕೊಡು, ಯಾರೇ ಚರ್ಚೆ ಮಾಡೋಣ, ಎಲ್ಲಿಯೂ ಏನೂ ಆಗಿಲ್ಲ. ಸುಮ್ಮನೆ ಎಬ್ಬಿಸಿ ಜನರನ್ನ ಮನಸ್ಸು ಗೊಂದಲ ಕೆಡಿಸಬಾರ್ದು ಅಂತೇಳಿ ನಮ್ದೆಲ್ಲರದು ವಿನಂತಿ.
ಇವತ್ತು ವಿಶೇಷವಾಗಿ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ, ಅದರ ಜೊತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ, ಈ ಎರಡೂ ಚುನಾವಣೆ ಪ್ರಚಾರ ಕಾರ್ಯದಲ್ಲಿ ವಿರೋಧಿ ಅಂದರೆ ಕತ್ತಿ ಗ್ರೂಪಿನ ಜನ ಸತೀಶ್ ಜಾರಕಿಹೊಳಿ ವಿರುದ್ಧ ಒಂದು ಅಪವಾ ಅಪಪ್ರಚಾರವನ್ನು ಇವತ್ತು ಹರಿಬಿಡ್ತಾ ಇದ್ದಾರೆ. ಏನಂತಂದ್ರೆ ಲಿಂಗಾಯತರು ಯಾರೂ ಅವ್ರ ಜೊತೆ ಇಲ್ಲ, ಲಿಂಗಾಯತರು ಬಿಟ್ಟು ಅವ್ರ ಜೋಡಿ ಮಂದಿ ಅದಾರು, ಯಾರೂ ಲಿಂಗಾಯತರು ಯಾರೂ ಬಿಟ್ಟು ಹೋಗಿಲ್ಲ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ತತ್ವ ಬುದ್ಧ, ಬಸವ, ಅಂಬೇಡ್ಕರ್. ಅವ್ರು ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಹೇಳ್ತಾರೆ ಅದು ಯಾವುದೂ ಪಕ್ಷ ಇಲ್ಲ, ಯಾವುದೂ ಜಾತಿ ಇಲ್ಲ, ಎಲ್ಲರೂ ನಮ್ಮವರು ಅನ್ನುವಂಥ ಒಂದು ಸಮಭಾವದಿಂದ ಅವ್ರು ನಮ್ಮನ್ನೆಲ್ಲ ತೊಗೊಂಡ್ಬಿಟ್ಟಿದ್ರು. ಯಾವುದೇ ಕೆಲಸಕ್ಕೆ ಹೋದ್ರೂ ಅವ್ರಲ್ಲಿ ಒಂದು ಸಮಾನತೆ ಐತಿ, ಪಕ್ಷ ಭೇದಿಲ್ಲ. ಈ ಪಕ್ಷದವ್ ನಮ್ಮ ಕಡೆ ಬಂದ ಅವ್ನು ಕೆಲಸ ಮಾಡಬಾರ್ದು, ಈ ಜಾತಿಯವ್ರು ನಮ್ಮ ಕಡೆ ಬಂದ ಕೆಲಸ ಮಾಡಬಾರ್ದು, ಹಿಂಗಿಲ್ಲ. ನಾವೇ ಲಿಂಗಾಯತರನ್ನ ಈ ಹದಿನಾರು ಹಳ್ಳಿ ಇವತ್ತು ನಮ್ಮ ಹಿರಣ್ಯಕೇಶಿ ನದಿ ಹಿಡ್ದ ನಮ್ಗೆ ಯಾರಿಗೂ ಹಿಡ್ಕಲ್ ಡ್ಯಾಮ್ ಬರ್ರಿ ನಮ್ಮ ಹದಿನಾಲ್ಕು ಕಿಲೋಮೀಟರ್ ಅಂತರ ಮೇಲೆ ಇದ್ರು, ಎರಡು ಕೆನಲ್ ಆಚೆ ಕಡೆ ಈಚೆ ಕಡೆ ಇದ್ರು ನಮ್ಮ ಹೊಳಿ ನೀರು ಬ್ಯಾರೇಜ್ ತುಂಬಿಸುವಂಥ ವ್ಯವಸ್ಥೆ ಆಗಿರಲಿಲ್ಲ. ಯಾವ ಪಂಪ್ ಸೆಟ್ ಹುಣ್ಸ್ಕೊಂಡಿವಿ, ಅದು ಕಡಿಮೆ ಬೀಳಕೈತಿ. ಅದಕ್ಕೆ ಹೋದ ಸಲ ಚುನಾವಣೆಗಿಂತ ಪೂರ್ವದಾಗ ನಾವು ಸ್ಟ್ರೈಕ್ ಮಾಡಿದ್ವಿ. ಆಗ ನಮಗೆ ಕೇಳಿ ಕೇಳ ಕಳಿಸಿದ್ರು, ಏನು ಅವಶ್ಯಕತೆ ಐತಿ ನಿಮ್ಗೆ, ಏನು ಬೇಕಾಗೈತಿ, ಅರ್ಜೆಂಟ್ ಇವತ್ತು ಇವತ್ತು ಮಾಡೋದಕ್ಕಾಗೋದಿಲ್ಲ, ಅವಶ್ಯಕತೆ ಇದ್ರೆ ಮಾಡ್ತೀವಿ ಅಂತೇಳಿ. ಆವತ್ತು ನಮ್ಗೆ ಮೂರು ಪಂಪ್ ಸತೀಶ್ ಶುಗರ್ದಿಂದ, ಎರಡು ಪಂಪ್ ಹಲಸಿದ್ದ ಕಾರ್ಖಾನೆಯಿಂದ ಕೊಡುವಂಥ ಐದು ಪಂಪ್ ಎಕ್ಸ್ಟ್ರಾದಿಂದ ಇವತ್ತು ಅದು ಆ ಹೋದ ವರ್ಷ ಈ ವರ್ಷ ನೀರು ಅಟ್ಟು ಕೋತ್ರಿ ಬ್ಯಾರೇಜ್ ತನಕ ಹೋತು. ಇಲ್ಲಿ ಫಲಾನುಭವಿಗಳು ಯಾರದಾರಪ್ಪ? ಯಾರು ಬೇರೆದವ್ರು? ನಾವೇ ಲಿಂಗಾಯತರು.
ಅದಕ್ಕೆ ಅಪ್ ಟು ಅರ್ಜುನವಾಡ ತನಕ ಇವತ್ತು ನೀರು ಹೋಗಿದ್ದಾರೆ. ಕರೆಂಟ್ ಕೊಟ್ಟಿವಿ ಅಂತ ಹೇಳ್ತಾರೆ ಇವ್ರು. ಮೂವತ್ತು ವರ್ಷ ನಿಮ್ಗೆ ತೊಗೊಳದೇವಲ್ಲ, ಕರೆಂಟ್ ನೀವೇನು ಮಂದಿ ಕೊಟ್ಟಿಲ್ಲ. ಆದ್ರೆ ಪಂಪ್ಸ್ ಅವ್ರು ಮನಿಂದ ಕೊಟ್ಟರು ನಮಗೆ. ಅವ್ರದ ಸಿಬ್ಬಂದಿ ಬಂದು ಆ ಪಂಪ್ ರಕ್ಷಣೆ ಮಾಡಿ, ಅವ್ರದ ಸಿಬ್ಬಂದಿ ಬಂದು ಪಂಪ್ ತಗೊಂಡು ಅಂತ ವ್ಯವಸ್ಥೆ ಮಾಡಿದ್ರು. ಎರಡು ಸೀಸನ್ ಮುಗಿತೀವಿ. ಅದಕ್ಕೆ ಜಾತಿ, ಪಕ್ಷ, ಮತಭೇದ ಏನು ಸಂಬಂಧ ಇಲ್ಲ. ಅವರು ಸರ್ವಾತೀತದರು, ಸರ್ವ ಜಾತಿ ನಾಯಕರದರು. ಅದಕ್ಕಾಗಿ ಅವ್ರನ್ನ ನಾವು ಬೆಂಬಲಿಸ್ತೀವಿ. ಈ ಚುನಾವಣೆ ಒಳಗೆ ಅವರ ನೇತೃತ್ವದಲ್ಲಿ ಅಪ್ಪಣ್ಣಗೌಡ ಪಾಟೀಲ್ ಪ್ಯಾನಲ್ಗೆ ನಾವು ಈ ಚುನಾವಣೆಯಲ್ಲಿ ಸರ್ವಾನುಮತದಿಂದ ಮತಗಳನ್ನ ಹಾಕಿಸಿ ನಮ್ಮ ಲಿಂಗಾಯತ ಸಮಾಜ ಅವ್ರ ಜೊತೆ ಐತೆ ಅನ್ನುವಂಥ ಹೇಳಿಕೆಯನ್ನು ಈ ಪತ್ರಿಕಾ ಮುಖಾಂತರ ನಾವು.
ಹುಕ್ಕೇರಿ ನಗರದ ಲಿಂಗಾಯತ ಸಮಾಜದ ಮುಖಂಡರೆಲ್ಲ ಕೂಡಿ ಏನೋ ಒಂದು ಅಪಪ್ರಚಾರ ನಡೆದೈತಿ, ಇಲ್ಲ ಇವರೆಲ್ಲ ಲಿಂಗಾಯತರು ವಿರೋಧಿದಾರು, ಅಂಥವ್ರ ಬೆನ್ನ ಯಾರಿಲ್ಲ, ಎಲ್ಲ ಲಿಂಗಾಯತ ಸಮಾಜ ಯಾರೂ ಓಟ್ ಹಾಕೋದಿಲ್ಲ ಅನ್ನುವಂಥ ಒಂದು ಊಹಾಪೋಹ ನಡೆದವು ಜನರ ಕಿವಿಗೆ, ಅಲ್ಲಿಂದ ಒಬ್ಬರಿಂದ ಒಬ್ಬರಿಗೆ ಅಂಥ ಯಾವುದೇ ಒಂದು ವಿಷಯ ನಡೆದಿಲ್ಲ. ಮತ್ತು ನಾವು ಏನಿದೆವು ಎಲ್ಲ ಸಮಾಜದವ್ರು, ಲಿಂಗಾಯತ ಸಮಾಜದವರು ವಿಶೇಷವಾಗಿ ಈಗಾಗಲೇ ನಾವು ಪಕ್ಷಾತೀತವಾಗಿ ಹಿಂದಾದ್ರೂ ಈ ಒಂದು ನಾವು ಒಳ್ಳೆಯ ಕೆಲಸ ಮಾಡುವಂಥ ಪೆನಲ್ಗೆ ಸಹಕಾರ ಕೊಡ್ಕೊತ ಬಂದೆವು. ಅದೇ ರೀತಿ ಈಗೇನು ಅಪ್ಪನಗೌಡ ಪ್ಯಾನಲ್, ಅಪ್ಪನಗೌಡ ಪಾಟೀಲ್ ವಿದ್ಯುತ್ ಸಹಕಾರಿ ಪ್ಯಾನಲ್ ಏನು ಬರೋ ಚುನಾವಣೆಗೆ ಐತಿ, ಅದಕ್ಕೆಲ್ಲರೂ ಕೂಡಿ ಒಂದು ಒಮ್ಮತದಿಂದ ಇನ್ನೂ ಒಂದು ದೊಡ್ಡ ಸಭೆ ಮಾಡೋದಿದ್ದೆವು. ಆದ್ರೆ ಅದಕ್ಕಿಂತ ಮುಂಚೆನ ಇಲ್ಲಪ್ಪ ಈಗ ಒಂದು ಪತ್ರಿಕಾ ಹೇಳಿಕೆ ನೀಡೋಣ ಅಂತೇಳಿ ನಮ್ಮ ಹಿರಿಯರೆಲ್ಲ ಕೂಡಿ ಏನು ನಮ್ಮಲ್ಲಿ ಹೇಳ್ತಾರೆ ನಿಮ್ಮಲ್ಲಿ ಹೇಳ್ತಾರೆ ಅಂತೇಳಿ ವಿಷಯ ಬರಕತ್ತಾಗ ಎಲ್ಲ ಕೂಡಿ ಮಾತಾಡ್ಕೊಂಡು ಇವತ್ತೊಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆಪಡ್ತೀವಿ. ಆ ಪ್ರಕಾರ ಎಲ್ಲರೂ ಒಮ್ಮತದಿಂದ ನಾವು ಇವತ್ತು ನಮ್ಮ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ಗೆ ನಮ್ಮ ಸಮಾಜದ ಏನದೇವು ನಾವು ಹಂಡ್ರೆಡ್ ಪರ್ಸೆಂಟ್ ಸಹಕಾರ ಮಾಡ್ತೇವೆ ಅನ್ನೋ.
ಆದ್ರೆ ಅವ್ರ ಹೆಸರು ಎಲ್ರಿ ಇಟ್ರೇನ್ರಿ ಇವತ್ತು ನೋಡ್ರಿ, ಸತೀಶ್ ಜಾರಕಿಹೊಳಿ ಅವರು ಈಗ ಎರಡು ತಿಂಗಳಿಂದ ಒಂದು ಸಭಾದೊಳಗೆ ಹೇಳಿಬಿಟ್ರು, ಅಪ್ಪನಗೌಡ ಇನ್ನು ಮುಂದೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಇರೋದಿಲ್ಲ, ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘ ಇರ್ಬೇಕಂತಕ್ಕಂಥ ಒಂದು ವಿಚಾರ ಸಂದೇಶವನ್ನು ಅವ್ರು ಕೊಟ್ಟಾಗ ಇವತ್ತಿನ ದಿವಸ ಅದು ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘ ಆಗಿ ನಿರ್ಮಾಣ ಆಗಿತ್ತು ಅನ್ನೋದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಕಾರಣ ಅನ್ನುವಂಥ ಮಾತನ್ನು ಇವತ್ತು ಸಂದರ್ಭದಾಗ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಅಲ್ಲದ ನೋಡ್ರಿ, ಅವ್ರ ಕೈಯಾಗೈತಿ. ಅವ್ರ ಕೈಯಾಗಿದ್ದಾಗ ನೋಡ್ರಿ, ಕೆಲವೊಂದು ದಿವಸದಿಂದ ಎರಡು ಸಾವಿರದ ಹದಿನೆಂಟರಿಂದ ಈಚೆ ಕಡೆ ಸಕ್ಕರೆನ ರೈತರು ಕೊಡೋದಿಲ್ಲ ಅನ್ನುವಂಥ ನಿರ್ಣಯ ತಗೊಂಡ್ಬಿಟ್ರೆ ಸಕ್ಕರೆನ ಕೊಡೋದು ಬಂದ್ ಮಾಡಿಬಿಟ್ರು. ಯಾಕ್ರಪ್ಪ ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಹೇಳ್ತಾರೆ, ರೈತರಿಗೆ ನಾವು ಜೀವ ಕೊಡ್ತೇವೆ ಅಂತ ಹೇಳ್ತಾರೆ. ಮೂವತ್ತು ವರ್ಷ ಆತು ಎಷ್ಟು ರೈತರು ಜೀವ ತಗೊಂಡಿದ್ದೀರಿ ಅನ್ನೋಗಳು ನೀವು ಅರ್ಥ ಮಾಡ್ಕೋರಿ. ಯಾಕಂತಂದ್ರೆ ಈಗ ನೋಡ್ರಿ, ಜೊಲ್ಲೆ ಅವ್ರ ಕೈಯಾಗ ಮೂರು ತಿಂಗಳ ಹಿಂದೆ ಬಂದೈತೆ ಫ್ಯಾಕ್ಟ್ರಿ, ಆರು ತಿಂಗಳಿಂದ ಬಂದೈತೆ. ಬಂದ ನಂತರ ಇವಾಗ ಸಕ್ಕರೆ ರೈತರಿಗೆ ಕೊಡ್ಬೇಕಂತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡು ಇವತ್ತು ಎಲ್ಲ ರೈತರಿಗೆ ಐವತ್ತು ಕಿಲೋ ಸಕ್ಕರೆ ಹಚ್ತಕ್ಕಂಥ ಒಂದು ಕಾರ್ಯವನ್ನು ಅವರ ಜೊಲ್ಲೆ ಅವ್ರು ಮಾಡಿದವರು, ಬಾಲಚಂದ್ರ ಜಾರಕಿಹೊಳಿ ಅವ್ರು ಮಾಡಿದವರು. ಇದನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕಲ್ಲ. ಈ ಕೆಲಸ ಇವ್ರು ಯಾಕೆ ಮಾಡಲಿಲ್ಲ? ಯಾಕಂತಂದ್ರೆ ಎಷ್ಟು ಸಿಗ್ತೈತೆ ಅಷ್ಟು ನೋಡ್ರಿ. ಇತಿಹಾಸ ನಿರ್ಮಿತವಾದಂಥ ಸ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ದೇಶದೊಳಗೆ ನಂಬರ್ ಒನ್ ಸಕ್ಕರೆ ಕಾರ್ಖಾನೆ, ಅದನ್ನ ಇವತ್ತು ಅಧೋಗತಿಗೆ ತಂದಿದ್ದಾರು. ಇವತ್ತು ಆರರಿಂದ ಎಂಟುನೂರು ಕೋಟಿ ರೂಪಾಯಿ ಅದಕ್ಕೆ ಸಾಲ ಆಗೈತಿ. ಇದನ್ನು ಯಾರು ಯಾರು ಜವಾಬ್ದಾರಿ ಇದಕ್ಕೆ? ಸನ್ಮಾನ್ಯ ಮಾಜಿ ಸಂಸದರು ಒಂದು ಮಾತು ಹೇಳಿದ್ರೆ ಎಲ್ಲೋ ಒಂದು ಸ್ಟೇಜ್ ಮೇಲೆ ಏನು ಹೇಳ್ತಾರಂದ್ರೆ, ಎರಡು ಸಾವಿರದ ಹದಿನೆಂಟರಿಂದ ನಾ ಫ್ಯಾಕ್ಟ್ರಿ ಕಡೆ ತಲೆ ಮಾಡಿ ಮಲ್ಕೊಳ್ಳೋನಿಲ್ಲ, ಅದ್ರ ಬದ್ದಲ್ ವಿಚಾರ ಮಾಡೋನಿಲ್ಲ ಅನ್ನೋ ಮಾತು ಮಾತಾಡ್ತಾರೆ. ಎರಡು ಸಾವಿರದ ಹದಿನೆಂಟರ ತನಕ ನೀವು ಮಾಡಿದಿರಿ, ಆವಾಗ ಪರಿಸ್ಥಿತಿ ಅದರದ್ದು ಎಷ್ಟು ಸಾಲ ಮಾಡಿದ್ರಿ, ಆ ನಂತರ ಅದರದ್ದು ನೇತೃತ್ವ ಯಾರು ತಗೊಂಡ್ರಪ್ಪ ಅಂತೇಳಿ ಅಂದ್ರೆ ನಿಮ್ಮ ಅಣ್ಣನ ಮಗನ ತಗೊಂಡ್ರಲ್ಲ, ನಿಖಿಲ್ ಕತ್ತಿಯವರು ತಗೊಂಡ್ರು. ನಿಖಿಲ್ ಕತ್ತಿಯವರು ತಗೊಂಡ ನಂತರ ನೀವು ಅವ್ರ ವಿನಾಕಾರಣ ಅವ್ರ ಮೇಲೆ ಆರೋಪ ಮಾಡತ್ತಿದ್ದೇನ, ಆರ್ನೂರು ಕೋಟಿ ರೂಪಾಯಿ ಸಾಲ ಮಾಡಿರ್ತಾರೆ ನಿಖಿಲ್ ಕತ್ತಿಯವ್ರ ಮೇಲೆ ಮಾಡತ್ತೀರಣ್ಣ, ತಪ್ಪು ಮಾಡಬೇಡ್ರಿ ಹಂಗ. ಯಾಕಂತಂದ್ರೆ ನಿಮ್ಮ ನೇತೃತ್ವ ಒಳಗೆ, ನಿಖಿಲ್ ಕತ್ತಿಯವ್ರ ನೇತೃತ್ವ ಒಳಗೆ ಸೊಸೈಟಿ ಇವತ್ತು ಇವತ್ತು ನಮ್ಮ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ದಿವಾಳಿ ಎದ್ದೈತಿ. ಇದನ್ನ ಮೊದಲು ಒಪ್ಕೋಬೇಕು ನೀವು. ಹೆಂಗೆ ನೀವು ಜನರ ಮುಂದೆ ಹೆಂಗೆ ಸುಳ್ಳು ಹೇಳತ್ತಿದ್ದೀರಿ? ಇನ್ಕ ತನಕ ಮೂವತ್ತು ವರ್ಷಗಳಲ್ಲೇ ಜನ ಎಲ್ಲ ನಂಬಿದಾರೆ ನಿಮ್ಮನ್ನ. ಆದ್ರೆ ಇವತ್ತಿನ ದಿವಸ ಜನ ನಿಮ್ಮನ್ನ ನಂಬು ಸ್ಥಿತಿ ಒಳಗಿಲ್ಲ. ಅದಕ್ಕೆ ನಿಮ್ಗೆ ಏನಾಗೈತಿ, ಹೆಂಗಾರೆ ಕವರೆ ಬವರೆ ಮಾಡಿ ಮಂದಿನ ಜನರಿಗೆ ನಾವು ಏನಾರೇ ಜಾರಕಿಹೊಳಿ ಅವ್ರು ಬಂದು ಹುಕ್ಕೇರಾಗ ಹೋಗ್ತಾರೆ, ನಿಮ್ಮನ್ನ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತೇಳಿ ಹಿಂಗೆ ಅಧೋಗತಿಗೆ ತರಾಕತ್ತಿದ್ದೀರಿ, ಅದು ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನೀವೇನು ಮಾಡ್ಬೇಕಪ್ಪ ಅಂತೇಳಿ ಅಂದ್ರೆ, ಇವತ್ತು ನಮ್ಮ ಹುಕ್ಕೇರಿ ತಾಲೂಕು ಜನ ಭಾಳ ಜನ ಚೆನ್ನಾಗಿದಾರು. ಹುಕ್ಕೇರಿ ತಾಲೂಕಿನೊಳಗೆ ನಡೀತಕ್ಕಂಥ ನೋಡ್ರಿ.